ಸಂತೋಷ್ ಅಂತ. ಇದು L I C road P S Rao ಮನೆ ಪಕ್ಕದಲ್ಲಿ ಇರುವಂಥ ಚೇಂಬರ್ ಇದು. ಇದು ಇಲ್ಲಿ ಶಾಲೆ ಮಕ್ಕಳು ಮತ್ತು ಎಲ್ಲರೂ ತಿರುಗು ಪ್ಲೇಸ್, ಹಳೆಯರು ಮಳೆಯರೆಲ್ಲ ಹೋಗುವಾಗ ಇಲ್ಲಿ ನೋಡಿ ವೆಜ್ ಎಲ್ಲ ಉಂಟು. ಇದರಲ್ಲಿ ಯಾರು ಬಿದ್ದರೆ ಡೆತ್ ಸ್ಪಾಟ್ ಆಗ್ತಾರೆ ಇಲ್ಲಿ. ಇದ್ರ ಬಗ್ಗೆ ಯಾರು ಒಂಚೂರು ಕ್ರಮ ತಗೊಳ್ಳುವುದಿಲ್ಲ, ಇದನ್ನು ನೋಡುವುದೂ ಇಲ್ಲ. ಒಂದು ಸರಿ ಎರಡು ಸರಿ ಹೇಳಿದರು ಮತ್ತು ಅದ್ರ ಅದ್ರ ಬಗ್ಗೆ ಗಮನ ಹರಿಸುವುದಿಲ್ಲ ಪುರಸಭೆಯವರು. ಅದಕ್ಕೋಸ್ಕರ ಇದನ್ನು ಕೂಡಲೇ ಆದಷ್ಟು ಬೇಗ ಇದನ್ನು ನೋಡಿ ಇದಕ್ಕೆ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತ ನಾವು ನಿಮ್ಮಲ್ಲಿ ಒಂಚೂರು ಮನವರಿಕೆ ಮಾಡುವುದು ನಾವು.
ಎಷ್ಟು ವರ್ಷದ ಹಿಂದೆ ಆಗಿರೋದು ಈ ರೋಡು?
ಇದೀಗ ಆಗಿ ಸುಮಾರು ಒಂದು ಒಂದು ಎರಡು ಮೂರು ವರ್ಷ ಆಯ್ತು ಈ ರೋಡಾಗಿ, ಈ ಈ ರೋಡ್ ಎಲ್ I C ರೋಡಾಗಿ. ಇದ್ರ ಬಗ್ಗೆ ಇದು ಈ ಚಪ್ಪಡಿ ಬಗ್ಗೆ ಅಂದರೆ ಎಲ್ಲ ಒಂದು ಗಾಡಿ ಹೋಗುವಾಗ, ಟೂ ವೀಲರ್ ಹೋಗುವಾಗ ಎಲ್ಲರೂ ಹಳೆಯರು ಮಳೆಯರು ಹೋದರೆ ಅವ್ರು ಕೂಡಲೇ ಆ ಚೇಂಬರಿಗೆ ಹೋಗಿ ಬಿದ್ದು ಡೆತ್ ಆಗ್ತಾರೆ. ಆಮೇಲೆ ಕ್ರಮ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ. ತಗೊಳ್ಳೋದಿದ್ರೆ ಇವಾಗಲೇ ತಗೊಳ್ಬೇಕು, ಅದು ಸರಿ ಇರುವಾಗಲೇ ತಗೊಳ್ಬೇಕು, ನೋಡ್ಬೇಕು ಅದೇನು. ಒಬ್ಬರು ಡೆತ್ ಆದ್ರ ಮೇಲೆ ತಗೊಂಡು ಮತ್ತೆ ಅವ್ರಿಗೆ ನಾಳೆಗೆ ಒಬ್ಬರು ಪ್ರಾಣ ತೆಗಿಬಾರ್ದಲ್ಲ. ಹಾಗಾಗಿ ಅದ್ರ ಬಗ್ಗೆ ಬೇಗ ಒಂದು ಕ್ರಮ ತಗೊಳ್ಬೇಕಂತ ನಾವೊಂದು ವಿನಂತಿ ಮಾಡ್ತಾಯಿದ್ದೇವೆ ಸರ್.
ಮನೆ ಇಲ್ಲೇ ಕೆಳಗೆ. ಈ ರೋಡಿನ ಈ ಈ ಎಜ್ಜಿನಾಗೆ ಸುಮಾರು ಜನ ಇಷ್ಟರೊಳಗೆ ಸ್ವಲ್ಪ ಬೈಕ್ ಟೈರ್ ಆಚೀಚೆಗೆ ಎಲ್ಲ ಬಿದ್ದದ್ದು ಇತ್ತು. ಮತ್ತು ಇಲ್ಲಿ ಆ ಪಕ್ಕದಲ್ಲೇ ತುಂಬ ಜನರಿಗೆ ಇದು ಉಪದ್ರ ಇತ್ತು ಈ ಥರದ್ದು.